ಸಿಹಿ ಆಗೈತೆ ಪುದ್ದು, ಸಾಕಾ?
ಹ್ಞೂ ಗುಬ್ಬಲಿ ಆಂಟಿ, ಆಗೈತೆ, ಸಾಕು ಬಿಡು. ಹ್ಮ್, ಇವತ್ತು ನಮ್ಮ ಮನೆಗೆ ಒಬ್ಬಟ್ಟು ಮಾಡ್ತೀರೇನು?
ಹ್ಞೂ ಪದ್ದು, ಒಬ್ಬಟ್ಟು ಮಾಡ್ತೀವಿ. ಒಬ್ಬಟ್ಟಿಗೆ ಇಟ್ಕೊಂಡಿದೀನಿ, ತಟ್ಟಬೇಕು. ಹಾ, ಒಬ್ಬಟ್ಟ ನೀನು ಅದನ್ನ ತಿನ್ನು. ನಾನು ಅದಕ್ಕೆ ಸಿಹಿ ಆಗೈತೋ ಇಲ್ವೋ ಅಂತನ ನಿನಗೆ ಕೊಟ್ಟೆ ನೋಡ್ಲಿ ಅಂತಾನ. ಹ್ಮ್
ಹೌದಾ, ಸರಿ ಬಿಡು, ಇದೊಟ್ಟು ನಾನೇ ತಿಂತೀನಿ ಹೂರ್ಣನ, ಚೆನ್ನಾಗೈತೆ.
ಹೌದಾ, ಸರಿ ಆಯ್ತು ತಿನ್ನು. ಹ್ಮ್, ನಾನು ಹೋಗಿ ಒಬ್ಬಟ್ಟು ಮಾಡ್ತೀನಿ.
ಎಷ್ಟು ಚೆನ್ನಾಗೈತೆ ಸೀಗೆ.
ಪದ್ದು, ಏ ಪದ್ದು, ಯಾಕೆ ಅದು ತಿಂತಿರೋದು?
ಯಮ್ಮ ಗುಬ್ಬಲಿ ಆಂಟಿ ಒಬ್ಬಟ್ಟು ಮಾಡ್ತೈತಲ್ಲ, ಅದಕ್ಕೆ ಹೂರ್ಣ ಕೊಟ್ಟಿತ್ತು ಒಂದೀಟ. ಆ, ಬೆಲ್ಲ ಎಲ್ಲನ ಸರಿಯಾಗೈತಾ ಇಲ್ವಾ ನೋಡು ಅಂತನ, ಅದಕ್ಕೆ ಹೂರ್ಣ ತಿಂತಿದ್ದೆ ಯಮ್ಮ. ಚೆನ್ನಾಗೈತೆ ಕಣಮ್ಮ ಸೀಗೆ. ಹಾ, ನಿನ್ಗೊಂದಿಟ್ಟು ತಂದ್ಕೊಡನೇನಮ್ಮ, ನೀನೊಂದಿಟ್ಟು ನೋಡ್ತೀಯ ಸಿಹಿ ಆಗೈತಾ ಇಲ್ವಾ ಅಂತಾನ.
ಏನು ಒಬ್ಬಟ್ಟ ನಮ್ಮನೆಯಾಗ? ಯಾಕೆ?
ಅಯ್ಯ, ಒಬ್ಬಟ್ಟಿನ ಯಾಕೆ ಮಾಡ್ತಾರೆ, ತಿಂಬಕ್ ಮಾಡ್ತಾರೆ. ಇವ ಅಮ್ಮ ಒಂದು ಗೊತ್ತಿಲ್ಲ ನಮ್ಮ, ಒಬ್ಬಟ್ಟು ಯಾಕೆ ಅಂತ ಕೇಳ್ತೀಯ? ಹ್ಮ್, ನಿನಗೆ ಗೊತ್ತೇ ಆಗಲ್ಲ, ಹೋಗು. ನೀನು ಬೇಕು ಅಂದ್ರೆ ಗುಬ್ಬಲಿ ಆಂಟಿ ಮಾಡ್ತೈತಿ, ಹೂರ್ಣ ತಂದ್ಕೊಡ, ನೀನೊಂದಿಟ್ಟು ತಿಂತೀಯಮ್ಮ.
ಏಯ್, ಒಬ್ಬಟ್ಟು ತಿಂಬಕ್ಕೆ ಮಾಡೋದು ಅಂತ ಚೆನ್ನಾಗಿ ಗೊತ್ತೈತಿ. ಆದ್ರೆ ಇವತ್ತು ಏನು ಹಬ್ಬ ಹರಿದಿನ ಯಾತು ಇಲ್ವಲ್ಲ, ಅದಕ್ಕೆ ಇವತ್ತು ಯಾಕೆ ಮಾಡ್ತಾ ಇದ್ದಾಳೆ ಒಬ್ಬಟ್ಟ ಅಂತ ನಾನು ಕೇಳಿದ್ದು. ಹಾ, ಏನ್ ತಿಂಬಕ್ ಮಾಡ್ದೆ ಇನ್ನೇನು ಮುಸ್ರಕ್ ಹಾಕಕ್ ಮಾಡ್ತಾರೆ ಒಬ್ಬಟ್ಟ? ಅಕ್ಕರಿ ಅವಳನ್ನ ಗುಲಾಬಿನ ಯಾಕೆ ಮಾಡ್ತಾ ಇದ್ದಾಳೆ? ನನಗೊಂದು ಮಾತನ್ನು ಹೇಳಿಲ್ಲ ನೋಡು. ಒಬ್ಬಟ್ಟು ಮಾಡೋಣ ಬಿಡೋಣ ಅಂತನ ಸುಮ್ಮನೆ ಅವಳ ಪಾಡಿಗೆ ಅವಳು ಮಾಡ್ತಾ ಇದ್ರೆ. ಹಾ, ಯಾರು ಹೇಳಿರಂತ ಒಬ್ಬಟ್ಟು ಮಾಡಕ್ಕೆ?
ಯಾರು ಹೇಳಿರೋ ನನ್ಗೆ ಹಂಗ್ ಗೊತ್ತು, ನೀನೇ ಹೇಳಿದ್ದೆ ಅದಕ್ಕೆ ಮಾಡ್ತೆ ಗುಬ್ಬಲಿ ಆಂಟಿ. ಹಾ.
ಕರಿಯ ಮೊದ್ಲು. ಏ ಗುಲಾಬಿ, ಗುಲಾಬಿ ಬಾರ ಇಲ್ಲಿ. ಅಮ್ಮೋರೆ, ಏನಮ್ಮೋರೆ ಕರೆದ್ರಾ? ಏನೇ ಒಬ್ಬಟ್ಟು ಮಾಡ್ತಾ ಇದೆಯಂತೆ? ಹಾ ಹೌದು ಅಮ್ಮೋರೆ, ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಹಾ, ಈಗಿನ ಇಕ್ಕೊಂಡಿದ್ದೀನಿ. ಹೂರ್ಣ ಎಲ್ಲ ರುಬ್ಬಿ ಈಗ ತಟ್ಟಿ ಒಲೆ ಮ್ಯಾಕ್ ಹಾಕದೇ ಇರೋದು, ತಟ್ತಾ ಇದ್ದೆ, ನೀವು ಕರೆದ್ರಿ. ಹಾ, ಏನ್ ಹೇಳ್ರಿ ಅಮ್ಮೋರೆ? ಹ್ಞೂ, ತಟ್ತಲೇ ಇರು. ಅಲ್ವೇ, ನಿನಗೆ ಒಬ್ಬಟ್ಟು ಮಾಡಕ್ಕೆ ಯಾರು ಹೇಳಿದ್ದು? ಹಾ, ಏನ್ ಅನ್ಕೊಂಬಿಟ್ಟಿದ್ಯಾ? ನಿನ್ ಇಷ್ಟ ಬಂದಂಗೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊಂಡಿದ್ಯೋ ಹೆಂಗೆ? ಹಾ, ಇವತ್ತಾಕೆ ಒಬ್ಬಟ್ಟು ಮಾಡ್ತಾ ಇದ್ಯಾ? ನಿನ್ಗೆ ಯಾರು ಹೇಳಿದ್ರು ಒಬ್ಬಟ್ಟು ಮಾಡು ಅಂತಾನ? ಹಾ, ಅಯ್ಯೋ ಅಮ್ಮೋರೆ, ಅದು ನೀವಿರ್ಲಿಲ್ಲ, ನೀವು ಎಲ್ಲಿಗೋ ಹೋಗಿದ್ರಿ, ಅದಕ್ಕೆ ಮಲ್ಲಿನೇನೆ ಇವತ್ತು ಒಬ್ಬಟ್ಟು ಮಾಡೋಣ ಅಂತ ನಾ ಹೇಳಿದ್ಲು, ಅದಕ್ಕೆ ಒಬ್ಬಟ್ಟು ಮಾಡ್ತಾ ಇದ್ದೀನಿ ಮನೆಯಾಗೆ. ಹ್ಮ್, ಮಲ್ಲಿ ಹೇಳಿದ್ಲಾ? ಯಾಕಂತೆ, ಏನಕ್ಕೆ ಇವತ್ತು ಒಬ್ಬಟ್ಟು? ಹಾ, ಏನೈತೆ ಅಂತದ್ದು ವಿಶೇಷ ಮನೆಗೆ ಒಬ್ಬಟ್ಟು ಮಾಡಕ್ಕೆ? ಅಯ್ಯೋ ಅಮ್ಮೋರೆ, ವಿಶೇಷ ಏನೂ ಇಲ್ಲ. ಆಹಾ, ಮಲ್ಲಿ ತಮ್ಮಂದು ಹೊಸ್ದಾಗಿ ಮದ್ವೆ ಆಯ್ತಲ್ವಾ, ತಮ್ಮನು ತಮ್ಮನ ಹೆಂಡ್ತಿನೂ ಕರೆದು ಊಟಕ್ಕೆ ಹಾಕಣ ಅಂತನ ಮಲ್ಲಿ ಇವತ್ತು ಒಬ್ಬಟ್ಟು ಮಾಡಕ್ಕೆ ಹೇಳಿದಾಳೆ. ಅವಳು ಅವ್ರನ್ನ ಕರ್ಕ ಬರಕ್ ಹೋಗಿದ್ದಾಳೆ, ನಾನು ಹಂಗೆ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಹಾ ಅಷ್ಟೇ ಅಮ್ಮೋರೆ, ನೀವಿರ್ಲಿಲ್ಲ, ನೀವು ಎಲ್ಗ ಹೋಗಿದ್ರಿ, ನಿಮ್ಗೂ ಒಂದ್ ಮಾತು ಹೇಳೋಣ ಅಂತನ ನೋಡಿದ್ಲು ಮಲ್ಲಿ, ನೀವಿರ್ಲಿಲ್ವಲ್ಲ ಅದಕ್ಕೆ ನೀನ್ ಮಾಡ್ತಾ ಇರು, ಅತ್ತೆ ಬಂದಾಗ ಕೇಳಿದ್ರೆ ಹೇಳು ಅಂತ ನಾ ಹೇಳಿದ್ಲು. ಹ್ಮ್, ಈಗ ಅವ್ರ ಅಮ್ಮ ಇರ್ಮಂತಕ್ ಹೋಗೋಳೆ, ತಮ್ಮನು ತಮ್ಮನ ಹೆಂಡ್ತಿನೂ ಕರ್ಕ ಬರ್ತೀನಿ, ನೀನ್ ಹಂಗ್ ಮಾಡು ಒಬ್ಬಟ್ಟ ಅಂತಾನ. ಹ್ಮ್, ಹೊಸ್ತ ಮದ್ವೆ ಆಗ್ಯಾವ್ರಲ್ವಾ ಅದಕ್ಕೆ. ಹಾ ಹ್ಮ್ ಹೊಸ್ದಾಗ್ ಮದ್ವೆ ಆಗ್ಯಾವ್ರೆ ಅಂತ ನಾ ಒಬ್ಬಟ್ಟು ಮಾಡ್ತಾಳಂತ ನೋಡ್ದ, ನನಗೊಂದ್ ಮಾತಾದ್ರೂ ತಿಳಿಸ್ಬೇಕಾ?
ನನ್ನ ತಮ್ಮ ತಮ್ಮನ ಹೆಂಡತಿ ಬರ್ತಾರೆ ಒಬ್ಬಟ್ಟು ಮಾಡ್ತೀವಿ ಅಂತಾನೆ. ಅವಳ ಪಾಡಿಗೆ ಅವಳು ಯಜಮಾನಿ ಆಗ್ಬಿಟ್ಟವಳು ಅವಳೇನಿ. ಹಾ, ಎಲ್ಲ ನಿರ್ಧಾರನು ಅವಳೇ ತಾಂತಾಳೇನೆ ಈ ಮನೆಯಾಗೆ. ಅಯ್ಯೋ ಅಮ್ಮೋರೆ, ಹಂಗೂನು ಅತ್ತೇನ್ ಕೇಳಿ ಮಾಡೋಣ ಅಂತ ಹೇಳ್ತಿದ್ಲು, ನೀವು ಬರ್ಲಿಲ್ಲ ಎಷ್ಟೊತ್ತಾದ್ರೂ. ಅದಕ್ಕೆ ಮಾಡು, ನಾನು ಬಂದಾಗ ಅತ್ತೆಗೆ ಹೇಳ್ತೀನಿ ಅಂತನ ಹೇಳ್ತಿದ್ಲು ಮಲ್ಲಿ. ಅಷ್ಟೇ ಅಮ್ಮೋರೆ, ನೀವು ಇರ್ಲಿಲ್ವಲ್ಲ, ಹಂಗಾಗಿ ನಿಮ್ಗೆ ತಿಳ್ಸಕ್ಕಾಗ್ಲಿಲ್ಲ. ಹಾ ಹ್ಮ್ ನಾನು ಇಲ್ದೇ ಇರೋ ಟೈಮ್ ನೋಡ್ಕೊಂಡು ಒಬ್ಬಟ್ಟು ಮಾಡಕ್ ಹೇಳಿ ನಾನಿಲ್ಲ ಅಂತನ ಸಬ್ಬು ಬೀಳೋದು, ಹೇಳಕ್ಕಾಗ್ಲಿಲ್ಲ ಅಂತನ. ಹ್ಮ್
ಅಯ್ಯೋ ಯಮ್ಮ, ಹೋಗ್ಲಿ ಬಿಡು. ಹಾ, ಅವರು ಹೊಸ ಮದ್ವೆ ಆಗ್ಯಾರಲ್ಲ ಮಾದೇಶನು ಮತ್ತೆ ಆ ಹುಡುಗಿ ಹೆಸರು ಏನಪ್ಪ, ಏನೋ ಮರ್ತಾಗೈತೆ ಕಣಮ್ಮ. ಅವ್ರಿಬ್ರು ಹೊಸ ಮದ್ವೆ ಆಗ್ಯಾರಲ್ವ, ಅದಕ್ಕೆ ಅವ್ರಿಗೆ ಉಮ್ಮಕ್ಕೆ ಇಕ್ಕಕ್ಕೆ ಒಬ್ಬಟ್ಟು ಮಾಡಕ್ಕೆ ಹೇಳಿರೋದು. ನೀನಂತೂ ಹೆಂಗ ಆಡ್ತಿ ಹಂಗೇನೆ.
ಏಯ್ ಸುಮ್ಮನೆ ನಿಂತ್ಕೊಳ್ಳೆ, ಇವಳಿಗೆ ತಿಂಬಕ್ಕಿದ್ರು ಸಾಕು ಬಂದ್ಬಿಡ್ತಾಳೆ ಯಾತನ ಹೇಳಕ್ಕೆ. ಇಂಥದ್ದು ಯಾತನ ಮಾಡಿದ್ರೆ ಸಾಕು ಅಂತ ಕಾಯ್ತಿರ್ತೀಯಲ್ವೇ?
ಅಮ್ಮ ಅಮ್ಮ ಏನಾಯ್ತಮ್ಮ?
ಏನು ಇಲ್ಲಪ್ಪ, ನೋಡು ಈ ಮನೆಯಾಗೆ ನಿನ್ನ ಹೆಂಡ್ತಿನೇ ಯಜಮಾನಿ ಆಗ್ಯವಳೆ, ಎಲ್ಲನ ಅವಳು ಹೇಳ್ದಂಗೆ ನಡಿಬೇಕು ಈ ಮನೆಯಾಗೆ. ಹಾ
ಯಾಕಮ್ಮ ಏನಾಯ್ತು?
ಏನು ಇಲ್ಲ ನೋಡು, ಒಬ್ಬಟ್ಟು ಮಾಡಕ್ ಹೇಳ್ಯಾರ ತಮ್ಮನ ಹೆಂಡ್ತಿನೂ ತಮ್ಮನು ಬತ್ತಾರೆ ಅಂತಾನ. ನನಗೊಂದ್ ಮಾತು ಹೇಳಿಲ್ಲ, ಬತ್ತಾರತ್ತೆ ಹಿಂಗ್ ಒಬ್ಬಟ್ಟು ಮಾಡ್ತೀವಿ ಮನೆಯಾಗೆ ಅಂತಾನ. ಹಾ, ಅವಳ ಪಾಡಿಗೆ ಅವಳು ಹೇಳಿ ಕರ್ಕೊಂಬರಕ್ ಹೋಗಿ ಅವಳೆ. ಹಾ, ಅತ್ತೆ ಅಂಬಾಳು ಇದಾಳಲ್ಲ, ಅವಳು ಒಂದ್ ಮಾತು ಕೇಳ್ಬೇಕು ಅನ್ನೋದು ನೀಟು ಪರಿಜ್ಞಾನನೇ ಇಲ್ಲ ನಿನ್ನ ಹೆಂಡ್ತಿಗೆ. ಹಾ, ಅವಳ ಪಾಡಿಗೆ ಅವಳು ಏನ್ ಬೇಕಾದ್ ಮಾಡ್ಕೊಂಡು ಹೋಗ್ತಿರ್ತಾಳೆ. ಇಲ್ಲೇನೋ ಹಿರಿಯರು ಇದಾರೆ, ಬೆಲೆ ಕೊಡ್ಬೇಕು, ಅವ್ರಿಗೊಂದ್ ಮಾತು ಹೇಳ್ಬೇಕು ಅಮ್ಮಂಗೆ ಇಲ್ಲ.
ಅಯ್ಯೋ ಬಿಡಮ್ಮ, ಈಗ ಏನಾಯ್ತು? ಏನು ತಲೆ ಮೇಲೆ ಆಕಾಶನೇ ಬಿದ್ದಳಂಗ ಆಡ್ತಾ ಇದೆಯಲ್ಲ, ಒಬ್ಬಡ್ತಾನೆ ಬಿಡು. ಹೊಸ್ದಾಗಿ ಮದ್ವೆ ಆಗ್ಯವ್ರೆ, ಅದಕ್ಕೆ ಊಟಕ್ಕೆ ಹಾಕೋಣ ಅಂತ ಮಾಡ್ತಾ ಇದ್ದಾಳೆ. ಹಾ, ನೀನು ಇರ್ಲಿಲ್ವೇನೋ ಹೇಳಿಲ್ಲ ಬಿಡು, ಇದ್ದಿದ್ರೆ ಹೇಳಾಳು.
ಹ್ಮ್ ಆಯ್ತು ಬಿಡಪ್ಪ, ನಾನೇನ್ ಹೇಳಿದ್ರು ಅಷ್ಟೇನೆ. ಹಾ, ನೀನು ನಿನ್ ಹೆಂಡ್ತಿನ ಬಿಟ್ಕೊಡಲ್ಲ.
ಅಯ್ಯೋ ಬಿಟ್ಕೊಡೋ ಪ್ರಶ್ನೆ ಅಲ್ಲಮ್ಮ, ಇದ್ಯಾ ದೊಡ್ಡ ವಿಷಯ ಒಬ್ಬಟ್ಟು ಮಾಡೋದೆಲ್ಲನ? ಹಾಂ, ಇಷ್ಟು ಚಿಕ್ಕ ವಿಷಯಕ್ಕೆ ನೀನು ಏನೇನೋ ಹೇಳ್ಕೊಂಡ್ ಕುಕ್ಕೊಂಡಿದೀಯ ಬಿಡು. ಹಾಂ.
ಓ ಬಂದೇ ಬಿಟ್ರು. ಹ್ಮ್, ಅಮ್ಮೋರೆ, ಮಲ್ಲಿ ತಮ್ಮನು ಮಲ್ಲಿ ತಮ್ಮನ ಹೆಂಡತಿ ಬಂದ್ರು ನೋಡ್ರಿ.
ಓ ಮಾದೇಶ, ಬರ್ರಿ ಬರ್ರಿ ಕುತ್ಕೊ ಬರ್ರಿ.
ಬಾರೆ ಪುಷ್ಪ, ಇದೇ ನಮ್ಮನೆ ನೋಡು. ಹ್ಮ್ ಹೌದಕ್ಕ, ತುಂಬಾ ಚೆನ್ನಾಗೈತೆ. ಹ್ಮ್ ಇವರೇ ನಮ್ಮತ್ತೆ, ಹಾ ಕಾಳಮ್ಮ ಅಂತನ. ಹೌದೇನಕ್ಕ, ನಮಸ್ಕಾರಮ್ಮ. ಹ್ಮ್ ನಮಸ್ಕಾರ ನಮಸ್ಕಾರ, ಕುತ್ಕೊ ಬರ್ರಿ.
ಅತ್ತೆ ನಮ್ಗೆ ಆಶೀರ್ವಾದ ಮಾಡ್ರಿ.
ಹಾ ಇರ್ಲಿ ಪರವಾಗಿಲ್ಲ, ಎದ್ದೇಳ್ರಿ ಎದ್ದೇಳ್ರಿ. ಹಾ ಒಳ್ಳೇದಾಗ್ಲಿ, ಆ ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಮಿಬ್ರಿಗೂ. ಎದ್ದೇಳ್ರಿ, ಕುಕ್ಕ ನಡೀರಿ. ಹ್ಮ್ ಕೂತ್ಕೊಳ್ರಿ, ಒಬ್ಬಟ್ಟು ಮಾಡಿದಾಳೆ ಎಗ್ಗೆ ಗುಲಾಬಿ, ಊಟ ಮಾಡ್ಕೊಂಡು ಹೋಗ್ರಿ. ಹ್ಮ್ ನಂಗೊಂದಿಟ್ಟು ಕೆಲಸ ಐತೆ, ಬರ್ತೀನಿ.
ಸರಿ ಆಯ್ತತ್ತೆ, ಬರ್ರಿ ಊಟ ಮಾಡೋಣ ನೀವು ನಮ್ಮ ಜೊತೆಗೆ.
ಇಲ್ಲ ಇಲ್ಲ, ನಾನು ಆಮೇಲೆ ಮಾಡ್ತೀನಿ, ನೀವು ಮಾಡ್ರಿ. ಅಕ್ಕ, ನಿಮ್ಮ ಅತ್ತೆ ತುಂಬಾ ಒಳ್ಳೆಯವರು. ಹ್ಮ್ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಹ್ಞೂ ಒಳ್ಳೆಯವರು. ಕೂತ್ಕೊಳ್ರಿ ಹರಿ, ಕೂತ್ಕೊಳ್ರಿ ಪದ್ದು, ಕೂತ್ಕ ಪದ್ದು.
ಅವ್ರು ಊಟ ಮಾಡ್ಲಿ ಬಿಡು, ಬಂದಿರೋರು. ಹಾಂ, ಮದೇಶನು ಮದೇಶ್ ನಿಂತಿ ಊಟ ಮಾಡಲಿ, ನಾವು ಆಮೇಲೆ ಮಾಡೋಕ್ಕಾಗುತ್ತೆ, ಅವ್ರಿಗೆ ಇಕ್ರಿ ಮೊದಲು. ಪರವಾಗಿಲ್ಲ ಬನ್ನಿ ಮಾವ, ಹಾಂ ನಮ್ಮ ಜೊತೆಗೆ ಕುತ್ಕೊಂಡು ಊಟ ಮಾಡಿ ಬರ್ರಿ. ಪದ್ದು ಬಾ ಪದ್ದು ಕುತ್ಕೊ ಬಾ. ಕಾವೇರಿ ಎಲ್ಗೋದ್ಲು?
ಕಾವೇರಿ ಎಲ್ಲಿಗೆ ಹೋದ್ಲ ಏನೋ ಗೊತ್ತಿಲ್ಲ ನನ್ಗೇನು ಹೇಳಿಲ್ಲ, ಅವಳು ಎಲ್ಲ ಆಟ ಆಡಕ್ ಹೋಗಿ ಅವಳೆ. ಹ್ಮ್
ಗುಲಾಬಿ ಹೋಗು ಊಟಕ್ಕೆ ತಂದಿಕ್ಕು ಅವ್ರಿಗೆ, ಊಟ ಮಾಡಲಿ. ಹ್ಞೂ ನಾನು ರೂಮ್ ಒಳಗಿರ್ತೀನಿ, ಆಮೇಲೆ ಅವ್ರದ್ದೆಲ್ಲ ಊಟ ಆಗಲಿ, ಆಮೇಲೆ ನಾವು ಮಾಡೋಕ್ಕಾಗುತ್ತೆ.
ಹ್ಞೂ ಸರಿ ಆಯ್ತು ರೀ. ಹಾ ಅಕ್ಕ, ನಿಮ್ಮ ಮನೆಯವರು, ನಿಮ್ಮ ಅತ್ತೆ ಎಲ್ಲರೂ ತುಂಬಾ ಒಳ್ಳೆಯವರಲ್ವಾ? ಹ್ಮ್ ಇಂಥ ಮನೆಗೆ ಸಿಕ್ಕಿರೋದು ನಿನ್ನ ಅದೃಷ್ಟನೇ ಸರಿ. ಅದು ಇದ್ದೂರಲ್ಲೇನೆ <laughs> ಇಷ್ಟು ಒಳ್ಳೆ ಮನೆಗೆ ಸಿಕ್ಕಿದ್ದೀರಾ ಅಂದ್ರೆ ನೀವು ತುಂಬಾ ಪುಣ್ಯ ಮಾಡಿದ್ದೀರಾ ಅನ್ಸುತ್ತೆ. ಹ್ಮ್ ಹಾ ಹೌದೌದು, ಪುಣ್ಯ ಮಾಡಿದ್ದೀನಿ. ಹ್ಮ್
ಅಯ್ಯೋ ಪುಣ್ಯನೋ ಪಾಪನೋ ಜಲ್ದಿ ಉಂಬಕ್ ತಂದಿಕ್ರಿ. ಹ್ಮ್ ಹೊಟ್ಟೆ ಹಸಿತೈತೆ, ಅವ್ರನ್ನ ಕರ್ಕೊಂಬಂದು ಉಂಬಕ್ಕೆ ಅಂತನ ಸುಮ್ನೆ ಮಾತಾಡ್ಕೊಂಡ್ ನಿಂತಿದ್ರ. ಗುಬ್ಬಲಿ ಆಂಟಿ, ಜಲ್ದಿ ತಾಂಬರಗು, ಒಬ್ಬಟ್ಟಾಗಿದೆ ತಾನೆ?
ಹ್ಞೂ ಪದ್ದು, ಆಗಿದಾವೆ, ಬಿಸಿ ಬಿಸಿ ಮಾಡ್ತಾ ಇದ್ದೀನಿ. ಈಗ ಊಟ ಮಾಡಕ್ ಸರಿಯಾಗಿ ಮಾಡಿದ್ದೀನಿ, ಆ, ತಂದಿಡ್ತೀನಿ ಇರು. ಬಾಮಲ್ಲಿ ತಾಂಬ, ಕುತ್ಕೊಂಡಿರಿ, ಊಟಕ್ಕೆ ಇಟ್ಕೊ ಬರ್ತೀನಿ. ಹ್ಮ್ ರೀ, ನಿಮ್ಮ ಅಕ್ಕ, ನಿಮ್ಮ ಅಕ್ಕನ ಮನೆಯವರು ಎಲ್ಲರೂ ತುಂಬಾ ಒಳ್ಳೆಯವರಲ್ವಾ? ನಿಮ್ಮ ಭಾವನೂ ತುಂಬಾ ಒಳ್ಳೆಯವರು.
ಹ್ಞೂ, ಒಳ್ಳೆಯವರು, ನಮ್ಮ ಮಾವ ತುಂಬ ಒಳ್ಳೆಯವರು.
ತಗೋ ಪುಷ್ಪ, ತಿನ್ನು ಒಬ್ಬಟ್ಟು. ನಮ್ ಗುಲಾಬಿ ಮಾಡಿರೋದು ತುಂಬಾ ಚೆನ್ನಾಗಿ ಮಾಡ್ತಾಳೆ ಗುಲಾಬಿ. ಹ್ಮ್ ಒಬ್ಬಟ್ಟು ಇಂಥದ್ದೆಲ್ಲ ಅಡ್ಗೆನೆಲ್ಲನ. ಅಲೇನೆ ನಾನು ಬಂದಾಗಿಂದನ ಈ ಮನೆಗೆ, ನಮ್ಮ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಇದ್ದಾಳೆ ಗುಲಾಬಿ. ಹಾ, ಇಲ್ಲೇ ಮದುವೆ ಆಗ್ಬಿಟ್ಟು ಆ, ತಿಪ್ಪಣ್ಣ ಅಂತನ ಹಾ, ನೋಡಿದ್ಯಾ ಅನ್ಸುತ್ತೆ ಬಿಡು, ಇನ್ನೊಂದ್ಸಲ ಬಂದಾಗ ತೋರಿಸ್ತೀನಿ. ಹಾ ತಗ ತಿನ್ನು ಒಬ್ಬಟ್ಟ. ಹ್ಞೂ ತಿನ್ರಿ ಎಲ್ಲರೂ. ಪದ್ದು, ಮಾದೇಶ ತಿನ್ನು ಒಬ್ಬಟ್ಟು. ಆಮೇಲೆ ತುಪ್ಪ. ಹ್ಮ್ ಕಾಯಲ್ಲಿ ಏನ್ ಮಾಡಿಲ್ಲ, ತುಪ್ಪದಾಗೆ ಎತ್ಕೊಂಡು ತಿನ್ನಕ್ಕೆ ಚೆನ್ನಾಗಿರುತ್ತೆ ನಮ್ಮ ಮನೆಗೆ ಹೆಂಗೂನು. ಹಾ, ಎಮ್ಮೆಗಳೆಲ್ಲ ಹಾಲು ಕರಿತಾವಲ್ವಾ, ನಾವು ಬೆಣ್ಣೆ ತೆಗಿತೀವಿ, ಅದಕ್ಕೆ ನಮ್ಮ ಮನೆದೇ ತುಪ್ಪ ನಮ್ಮ ಅತ್ತೆನೇ ಕಾಸುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಘಮ ಘಮ ಅಂತಿರುತ್ತೆ. ಹ್ಮ್ ತಿನ್ರಿ.
ಅಕ್ಕ ಅಕ್ಕ, ಆಹಾ, ನೀವು ಕುತ್ಕೊ ಬರ್ರಿ. ಗುಲಾಬಿ ಅಕ್ಕ, ಬರ್ರಿ, ನೀವು ತಿನ್ ಬರ್ರಿ ನಮ್ಮ ಜೊತೆಗೇನೆ.
ಮಲ್ಲಿ ಕುತ್ಕೊಂಬಲ್ಲಿ ನೀನು, ನಾನು ತಂದು ಬಡಿಸ್ತೀನಿ, ನೀನ್ ಕುತ್ಕೊಂಡು ಊಟ ಮಾಡು. ಏ ಬೇಡ, ನಮ್ಮ ಮನೆಯವರು ರೂಮ್ನಾಗಿದ್ದಾರೆ, ಆಮೇಲೆ ನಾನು ಅವರು ಊಟ ಮಾಡ್ತೀವಿ. ನೀವು ಊಟ ಮಾಡ್ರಿ, ಮೊದ್ಲು ಬಂದಿರೋರು ಮೊದ್ಲು ಊಟ ಮಾಡ್ಲಿ ಅಂತ ನಾ ಹೇಳಿದ್ರಲ್ಲ ನಿಮ್ಮ ಮಾವ, ನೀವು ಊಟ ಮಾಡ್ರಿ, ಆಮೇಲೆ ಕಾವೇರಿನೂ ಬಂದಿಲ್ಲ, ಎಲ್ಗ ಹೋಗ್ಯವಳೆ, ಅವಳು ಬಂದ್ಬಿಡ್ಲಿ, ನಾನು ನಿಮ್ಮ ಮಾವ ಮೂವರುನು ಊಟ ಮಾಡ್ತೀವಿ, ನೀವು ಮೊದ್ಲು ಊಟ ಮಾಡಿ. ಹಾ.
ಅಯ್ಯೋ ನಾನಂತೂ ಜಲ್ ಜಲ್ ತಿಂತೀನಪ್ಪ. ಕಾವೇರಿ ಬರೋಷ್ಟೊತ್ತಿಗೆ ಕಾವೇರಿ ಎಲ್ಲಿಗೆ ಹೋಗ್ಯವಳೋ ಏನೋ.
ಹ್ಮ್, ತಿನ್ನು ಪದು, ಬಿಸಿ ಬಿಸಿ ಇದ್ದಂಗೆ ತಿಂದ್ರೆ ಚೆನ್ನಾಗಿರ್ತವೆ. ಹಾ, ಆರಿದ್ಮೇಲೆ ಒಂದ್ ಸ್ವಲ್ಪ ತಿಂಬಕ್ಕಾಗಲ್ಲ ತಣ್ಣಗಾದಾಗ. ಹಾ, ಬಿಸಿ ಇದ್ದಾಗ ಇನ್ನೂ ಒಂದು ಹೆಚ್ಚಾಗಿ ತಿಮ್ಮನ ಅನ್ಸುತ್ತೆ, ತಿನ್ರಿ.
ಐ, ನನಗೆ ಒಬ್ಬಟ್ಟು ಅಮ್ಮ. ಕಾವೇರಿ, ನಿನಗಿಲ್ಲ ಕಣೆ ಒಬ್ಬಟ್ಟು, ಎಲ್ಲ ಖಾಲಿ. ನೀನ್ ಎಲ್ಲಿಗೆ ಹೋಗಿದ್ದೆ? ನೀನ್ ಜಲ್ದಿ ಬರ್ಬೇಕಾಗಿತ್ತು ಅವಾಗ್ಲೇನೆ. ನಾನ್ ನಿನ್ ಎಲ್ಲೆಲ್ಲ ನೋಡ್ದೆ, ನೀನ್ ಕಾಣ್ಲಿಲ್ಲ. ನೀನ್ ಎಲ್ಲಿಗೆ ಹೋಗಿದ್ದೆ ಇಟ್ಟದಿಂದ ಕಣ? ಒಬ್ಬಟ್ಟಿಲ್ಲ ನಿನಗೆ. ಹ್ಞೂ, ನನಗೂ ಐತೆ ಅಮ್ಮ, ನನಗೂ ಇಕ್ಕೊಡಮ್ಮ, ಒಬ್ಬಟ್ಟು ತಿಂತೀನಿ ನಾನು. ಅಮ್ಮ ಅಮ್ಮ, ಇಲ್ವೇನಮ್ಮ, ಖಾಲಿ ಆಗಿದಾವೆ.
ಅಯ್ಯೋ ಕಾವೇರಿ, ಖಾಲಿ ಆಗಿಲ್ಲ ಏನಿಲ್ಲ, ಇನ್ನೂ ತಡ್ತಾ ಇದ್ದೀನಿ, ಬಿಸಿ ಬಿಸಿಯಾಗಿ ತಿನ್ನಿವಂತೆ. ಬಾ ಕುಕ್ಕ ಬಾ, ನಿನ್ಗೂ ತಂದು ಕೊಡ್ತೀನಿ ಕುಕ್ಕ. ನಿಮ್ಮ ಅತ್ತೆ ಮಗಳಿಗೆ ಕುಕ್ಕಳಮ್ಮ.
ಹೌದಾ, ಸರಿ, ನಾನು ಇಲ್ಲೇ ಕುತ್ಕೊಂತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.